U K news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ಬಂಜಾರ್, ಬೋವಿ, ಕೊರಚ, ಕೊರಮ ಸಮಾಜದ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ, ಅವೈಜ್ಞಾನಿಕವಾಗಿ ಮೀಸಲಾತಿ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕರಂದು ಬೆಂಗಳೂರು ಚಲೋ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು. ಬಂಜಾರ್ ಸಮಾಜದ ತಾಲೂಕು ಅಧ್ಯಕ್ಷ ಎನ್ ಶ್ರೀಧರ್ ನಾಯ್ಕ್ ಮಾತನಾಡಿ, ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜದ ಬಾಂಧವರೇ, ಮಕ್ಕಳ ಶಿಕ್ಷಣದ ಭವಿಷ್ಯಕ್ಕಾಗಿ ನಮ್ಮ ಹಕ್ಕು ಉಳಿಸಿಕೊಳ್ಳಲು ಸ್ವಯಂ ಪ್ರೇರಿತವಾಗಿ ವಾಹನಗಳನ್ನು ಮಾಡಿಕೊಂಡು ರೊಟ್ಟಿ ಬುತ್ತಿ ಕಟ್ಟಿಕೊಂಡು ಸೆಪ್ಟೆಂಬರ್ ಹತ್ತನೇ ತಾರೀಕಿನಂದು ಬೆಂಗಳೂರು ಚಲೋ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಭಾಗವಹಿಸಬೇಕೆಂದು ಹೇಳಿದರು. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವು ಕೊಲಂಬೋ ಹಾಗೂ ಅಲೆಮಾರಿ ಸಮುದಾಯಗಳನ್ನು ಒಟ್ಟಿಗೆ ಸೇರಿಸಿ ಇವರಿಗೆ ಬರಬೇಕಾದ ಶೇಕಡ ಏಳು ಪ್ರಮಾಣವನ್ನು ತಗ್ಗಿಸಿ ಶೇಕಡ ಐದು ಪ್ರಮಾಣವನ್ನು ನೀಡುವುದರೊಂದಿಗೆ ಈ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ. ಇದರ ವಿರುದ್ಧ ನಾವೆಲ್ಲರೂ ಉಗ್ರವಾಗಿ ಹೋರಾಟವನ್ನು ಕೈಗೊಳ್ಳಬೇಕಾಗಿದೆ ಎಂದರು. ಬೋವಿ ಸಮಾಜದ ಅಧ್ಯಕ್ಷ ಅಧ್ಯಕ್ಷ ಶ್ರೀನಿವಾಸ್, ಕೊರಚ ಸಮಾಜದ ಅಧ್ಯಕ್ಷ ಸುರೇಶ್, ಕೊರಮ ಸಮಾಜದ ದೇವಪ್ಪ, ಬಂಜಾರ ಸಮಾಜದ ಪ್ರಧಾನ ಕಾರ್ಯದರ್ಶಿ ಬೆಂಚಿ ಸುರೇಶ್, ಜಯನಾಯ್ಕ್, ವಿಜಯನಾಯ್ಕ್, ದೇವೇಂದ್ರಪ್ಪ, ಹುಲಗಪ್ಪ, ಮಹಾಬಲೇಶ್ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ನಾಲ್ಕು ಜಾತಿಗೆ ತುಂಬಲಾರದಷ್ಟು ನಷ್ಟ ಆಗಿದೆ. ಆ ವಿಚಾರವಾಗಿ ಮೀಸಲಾತಿಯ ವಿರುದ್ಧ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದಂದು ಸಮಯ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ರಾಜ್ಯ ಮಟ್ಟದ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ, ನಮ್ಮ ಸಮಾಜದಲ್ಲಿ ಹತ್ತೊಂಬತ್ ನೂರ ಹತ್ತೊಂಬತ್ತನೇ ಇಸ್ವಿನಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಇದ್ದಾಗ ನಮ್ಮ ರಾಜ್ಯ ಅಂದು ಸಂಸ್ಥಾಪಕರಾದ ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜರ ಒಡೆಯರವರು ನಮ್ಮ ಬಂಜಾರ ಸಮಾಜದ ಕಷ್ಟ ಹಾಗೂ ಅಲೆಮಾರಿ ಜೀವನವನ್ನು ನೋಡಿ ಎಸ್ ಸಿ ಪಟ್ಟಿಯಲ್ಲಿ ಸೇರಿಸುತ್ತಾರೆ. ಅದು ತದನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಈ ಮೈಸೂರು ಪ್ರಾಂತ್ಯದಲ್ಲಿ ಮೀಸಲಾತಿ ಕೊಟ್ಟಿರೋದನ್ನ ಮುಂದುವರಿಸಬೇಕು ಎಂದು ಸಂವಿಧಾನದಲ್ಲಿ ಕೂಡ ಅವಕಾಶವನ್ನು ಕೊಟ್ಟಿರುತ್ತಾರೆ. ಆವಾಗ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿದ್ದಾಗ ಕೇವಲ ಇದ್ದಿದ್ದು ಎಸ್ ಸಿ ಪಟ್ಟಿಯಲ್ಲಿ ಆರು ಜಾತಿಗಳು ಮಾತ್ರ. ಆದರೆ ಕಾಲಾನುಕ್ರಮೇಣವಾಗಿ ರಾಜಕೀಯ ಹಿತಾಸಕ್ತಿಯಿಂದ ಆ ಆರು ಜಾತಿಯಲ್ಲಿ ತಗೊಂಬಂದು ನೂರ ಒಂದು ಜಾತಿಯನ್ನ ಮಾಡಿದರು. ಆದರೆ ಆರು ಜಾತಿ ಇದ್ದಾಗ ಮೀಸಲಾತಿ ಎಷ್ಟಿದೆಯೋ ಅಷ್ಟು ಕೊನೆವರೆಗೆ ಅಷ್ಟೇ ಉಳಿತು. ಜಾತಿಯಿಂದ ಜಾತಿಗೆ ಸೇರ್ಪಡೆ ಮಾಡಿರೋ ಹೊರತು ಮೀಸಲಾತಿಯ ಅಂಕಿಅಂಶವನ್ನು ಜಾಸ್ತಿ ಮಾಡಲಿಲ್ಲ.
ಆ ಒಂದು ಉದ್ದೇಶಕ್ಕಾಗಿ ನಾವು ಹತ್ತನೇ ತಾರೀಕಿಗೆ ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲಾ ಸಮಾಜದವರು ಸೇರಿ, ಬಂಜಾರ, ಭೋವಿ, ಕೊರಚ, ಕೊರ್ಮ ಸೇರಿ ನಾವು ಒಟ್ಟಾರೆ ಕೂಡಿಕೊಂಡು ಹೋರಾಟವನ್ನ ಹಮ್ಮಿಕೊಂತ ಇದ್ದೀವಿ. ಇದರ ಹಿಂದಿನ ಸರ್ಕಾರ ಈ ನಾಲ್ಕು ಜಾತಿಗೆ ಜಾತಿಗೆ ಮಾತ್ರ ನಾಲ್ಕೂವರೆ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ರು, ಅನೌನ್ಸ್ ಮಾಡಿದ್ರು. ಆದರೆ ನಾವು ಅದನ್ನ ಯಾರೂ ಸ್ವೀಕಾರ ಮಾಡಿರ್ಲಿಲ್ಲ. ಅದರ ವಿರುದ್ಧವಾಗಿ ಬಿಜೆಪಿ ಪಕ್ಷವನ್ನ ನಾವು ತಕ್ಕ ಪಾಠ ಕಲಿಸಬೇಕಂತೇಳಿ ಚುನಾವಣೆಯಲ್ಲಿ ನಮ್ಮ ತಾಂಡಗಳಲ್ಲಿ, ಕೆಲವು ಭೋವಿ, ಕೊರಚ, ಕೊರಮ ಹಟ್ಟಿಗಳಲ್ಲಿ ಎಲೆಕ್ಷನ್ ನಾವು ಬಹಿಷ್ಕಾರ ಹಾಕಿದ್ವಿ. ಕೊನೆ ಕೊನೆ ಗಳಿಗೆಯಲ್ಲಿ ಅಲ್ಪ ಸ್ವಲ್ಪ ಮತಗಳಾಗಿದ್ದಾವೆ. ಆದ್ರೆ ಕೊನೆಗೆ ಬಿಜೆಪಿಗೆ ನಾವು ಸರ್ಕಾರ ಬೀಳಿಸ್ಬೇಕು ಅಂತ ಹೇಳಿ ಚುನಾವಣೆ ಮಾಡಿದ್ವಿ. ಈ ಸರ್ಕಾರ ಕೂಡ ನಮಗೆ ಹಠದಿಂದ ಬಿದ್ದು ಈ ಮೀಸಲಾತಿಯನ್ನು ಕೊಟ್ಟು ನಮಗೆ ಮುಂದುವರಿಸಿದ್ರೆ ಈ ಕಾಂಗ್ರೆಸ್ ಸರ್ಕಾರ ಬೀಳೋದ್ರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಮುಂದಿನ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನ ಬಿಜೆಪಿ ಏನ್ ಕಲಿಸಿದೋ ಅದಕ್ಕೆ ಎರಡು ಪಟ್ಟು ಎಫೆಕ್ಟ್ ಮಾಡಿ ಈ ಬಿಜೆಪಿ ಸರ್ಕಾರಕ್ಕೆ ಆಗಿರೋ ಅನಾಹುತಕ್ಕೆ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಅನಾಹುತ ಆದಂಗೆ ಮಾಡ್ತೀವಿ. ಇದು ನಮ್ಮ ನಾಲ್ಕು ಸಮಾಜದವರು ಸೇರಿ ಮಾಡ್ತಾರೋ ತೀರ್ಮಾನ ಇದು. ನಂತರ ಬಂಜಾರ ಸಮಾಜದಲ್ಲಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯ ಜನಗಣತಿಯ ಆಧಾರದ ಮೇಲೆ ಹೇಳುವುದಾದರೆ ರಾಜ್ಯದಲ್ಲಿ ಹದಿಮೂರು ಲಕ್ಷ ಜನಸಂಖ್ಯೆ ಇತ್ತು ಅಂತ ಅಂಕಿಅಂಶ ಹೇಳ್ತೈತೆ. ಆದರೆ ಸುಮಾರು ಹದಿನಾಲ್ಕು ವರ್ಷ ಗತಿಸಿದ ನಂತರ ಮೊನ್ನೆ ಇಪ್ಪತ್ತೈದನೇ ಇಸ್ವಿಯಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯ ಪ್ರಕಾರ ಹದಿನಾಲ್ಕು ಲಕ್ಷ ಜನಸಂಖ್ಯೆ ಇದೆ ಅಂತ ಕೊಟ್ಟಿದ್ದಾರೆ. ಸುಮಾರು ಹದಿನಾಲ್ಕು ವರ್ಷದಿಂದ ಇಲ್ಲಿವರೆಗೂ ಒಂದೇ ಲಕ್ಷ ಜಾಸ್ತಿ ಜನಸಂಖ್ಯೆ ಆಗಿದೆ ಅಂತ ತೋರಿಸಿದ್ದಾರೆ. ಅದರಲ್ಲಿ ಅವೈಜ್ಞಾನಿಕವಾಗಿ ಅವರ.